ಮರೆಯಲಾಗದ ಅನುಭವವಾಗಿ ಹೋಯ್ತಲ್ಲ. ಎಂದು ಹುಟ್ಟಿದ ಹೇಗೋ ಬೆಳೆದ ಕನಸು ನನಸಾಗಿ ಮಥುರೆಯನ್ನು ಪ್ರವೇಶಿಸುತ್ತಾ ಇದೆ. ಆ ನನಸು ಮತ್ತೆ ಕನಸಾಗಿ ನನ್ನನ್ನು ಕಾಡುತ್ತಿದೆಯಲ್ಲ. ಏನ ಮಾಡಲಿ, ಏನ ಮಾಡಲಿ? ಕೃಷ್ಣ, ನಿನ್ನನ್ನು ಕೊಲ್ಲುತ್ತೇನೆ ಎಂದು ಹೇಳಿದ ನಾನು ಕ್ಷಣ ಕ್ಷಣಕ್ಕೂ ಸಾಯುತ್ತಿದ್ದೇನೆ. ಇಲ್ಲ, ಇಲ್ಲ, ನಾನು ಸಾಯಬಾರದು, ನಾನು ಸಾಯಬಾರದು, ನಾನು ಯಾವ ಕಾರಣಕ್ಕೂ ಸಾಯಬಾರದು. ನಾನು ಬಯಸಿದಂತೆ ಆಗುವುದಾದರೆ ನನಗೆ ಇಂತಹದ್ದೊಂದು ಕನಸು ಬಿದ್ದಿದೆ. ಇಲ್ಲವಾದ್ರೆ ನಾನು ಕಂಡಂತಹ ಕನಸು ಎಂಥ ಕನಸು?
ನೆತ್ತಿಗೆ ತೈಲವನು ಸುತ, ನೆತ್ತಿಗೆ ತೈಲವನು ಸುತ, ತೈಲವನು ಸುತ, ತೈಲವನು ಸುತ. ಮೃತ್ತಿಗೆ ಲೇಪಿಸಿದ ನುವಿಗೆ, ಮೃತ್ತಿಗೆ ಲೇಪಿಸಿದ ನುವಿಗೆ, ಲೇಪಿಸಿದ ನುವಿಗೆ.
ಲೇಪಿಸಿದ ನುವಿಗೆ, ಮೃತ್ತಿಗೆ ಲೇಪಿಸಿದ ನುವಿಗೆ, ಕತ್ತೆಯ ನಟನುತ, ಕತ್ತೆಯ ನಟನುತ, ಕತ್ತೆಯ ನಟನುತ ದಕ್ಷಿಣ ಯಾತ್ರೆಗೆ ಗಮಿಸಿದುದ.
ಏನ ಮಾಡಲಿ, ಏನ ಮಾಡಲಿ ನಾನಿ, ಏನ ಕಂಡೆನೋ.
ನಾನು ಕಂಡ ಕನಸು ಸಂತೋಷದ್ದಂತೂ ಅಲ್ಲವೇ ಅಲ್ಲ, ಕೇವಲ ಭಯದ ಕನಸು. ನನ್ನ ನೆತ್ತಿಗೆ ನಾನೇ ತೈಲವನ್ನು ಎರೆದುಕೊಳ್ಳುತ್ತಾ, ನನ್ನ ತಲೆಯನ್ನು ನಾನೇ ತಟ್ಟಿಕೊಳ್ಳುತ್ತಾ, ಮೃತ್ತಿಕೆಯನ್ನು ಹಿಡಿದು ಕಲಸಿ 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 ನನ್ನ ಇಡೀ ದೇಹಕ್ಕೆ ಲೇಪಿಸಿಕೊಳ್ಳುತ್ತಾ, ಕೆಂಪು ದಾಸವಾಳದ ಹೂವಿನ ಹಾರವನ್ನು ಧರಿಸಿ, ವೀರ ಪ್ರಾಣಿಯಾದಂತಹ ಕತ್ತೆಯನ್ನು ಏರಿ ದಕ್ಷಿಣ ದಿಕ್ಕಿಗೆ ಹೋಗುವಂತಹ ಅನುಭವ ಆಗ್ತಾ ಇದೆಯಲ್ಲ.
ಹ್ಮ್.
ಇಷ್ಟಕ್ಕೆ ಮುಗೀತು ಎಂದುಕೊಂಡರೆ ಆ ಕಡೆಯಲ್ಲಿ ಒಂದು ದೀಪ, ಒಂದು ದೀಪ ಬೆಳಗುತ್ತಾ ಇದೆ.
ಹ್ಮ್.
ಈ ಕಡೆಯಲ್ಲಿ ಇನ್ನೊಂದು, ಮತ್ತೊಂದು, ಹತ್ತು, ನೂರು, ಸಾವಿರ ಲಕ್ಷ ಲಕ್ಷ ದೀಪಗಳು ಮಧುರೆಯನ್ನು ತುಂಬಿ ಬೆಳಗುತ್ತಾ ಇದೆ. ಆ ಬೆಳಕಿನಲ್ಲಿ ಹೊಳೆಯುವಂತಹ ಕಣ್ಣುಗಳು, ಕಾಲುಗಳು, ದೇಹಗಳು ಒಂದಕ್ಕೊಂದು ಜೊತೆಯಾಗಿ ಆಕೃತಿ, ಮಾನವಾಕೃತಿ. ಇದು ಯಾರ ಆಕೃತಿ? ಯಾರ ಆಕೃತಿ? ಹೌದು, ನನ್ನ ವಿರೋಧಿಯಾದ ಕೃಷ್ಣನ ಆಕೃತಿ. ಆ ಕೃಷ್ಣನ ಆಕೃತಿ ನನ್ನನ್ನು ಕಂಡು ಛೇಡಿಸುತ್ತಾ ಇದೆ. ಈ ಕಡೆ ಗೆಜ್ಜೆಯ ನಾದವನ್ನು ಸೂಸಿ ಕುಣಿದಂತೆ ಕಾಣುತ್ತಿದ್ದಾನೆ. ಆ ಕಡೆ ಗೋವುಗಳ ಹಿಂಡಿನ ಮಧ್ಯೆ ನಿಂತು ನಗುತ್ತಿರುವನಂತೆ ಕಾಣುತ್ತಾ ಇದ್ದಾನೆ. ಈ ಕಡೆ ಗೋಪಿಕೆಯರ ಜೊತೆಯಲ್ಲಿ ಲಲ್ಲೆಯಾಡುವಂತಹ ದೃಶ್ಯ. ಅಯ್ಯೋ ಅಯ್ಯೋ, ಆ ಇದೇನು ಅದ್ಭುತ! ನನ್ನ ಕನಸನ್ನು ವಿವರಿಸಿದರೆ ಅತ್ತ ಸೂರ್ಯ ಉದಯಿಸುತ್ತಾ ಇದ್ದಾನಲ್ಲ.
ಧರಣಿ ಉದಯಿಸೆ, ಧರಣಿ ಉದಯಿಸೆ, ಭಕ್ತಿ ಭಾವದಿ ಹರನ ಪೂಜಿಸಿ.
ಶಿವ ಶಿವ
ಧರಣಿ ಉದಯಿಸೆ ಭಕ್ತಿ ಭಾವದೊಳು ಶಿವನ ಧ್ಯಾನಿಸಿ.
ಹರನೇ ಶಂಕರನೇ.
ಹರನೇ ಶಂಕರನೇ ಹರನೇ.
ಸಭೆಗೆ ಹರಿ ಬರಲೆಂದು ಕಾಯುತ್ತ.
ಸೂರ್ಯೋದಯ ಆಗುತ್ತಿದ್ದಂತೆ ನನ್ನ ನಿತ್ಯ ವಿಧಿಗಳನ್ನು ಪೂರೈಸಿ ನನ್ನ ಆರಾಧ್ಯನಾದ ಹರನನ್ನು ಸ್ಮರಿಸಿದ್ದಾಯಿತು. ಕೃಷ್ಣ ಬಲರಾಮರು ಬಂದ್ರು ಎಂದು ತಿಳಿದಾಕ್ಷಣ ಚಾಣೂರ ಮುಷ್ಟಿಕರನ್ನು ಕಳುಹಿದೆ.
ಹಾ.
ಅವರು ಹತರಾದರು. ಯಾರನ್ನು ನಂಬಿ ಏನು ಪ್ರಯೋಜನ?
ಹ್ಮ್.
ನನ್ನ ಆರಾಧ್ಯನಾದ ಶಿವನನ್ನು ಮನಸ ಸ್ಮರಿಸಿ ಸಿಂಹಾಸನದಲ್ಲಿ ಭದ್ರನಾಗಿ ಕುಳಿತು ಆ ಕೃಷ್ಣ ಬಲರಾಮರಿಗೆ ಒಂದು ಗತಿಯನ್ನೇ ಕಾಣಿಸುತ್ತೇನೆ.